Dr. B R Ambedkar ಅವರ 134ನೇ ಜಯಂತಿಯ ಹೊತ್ತಿನಲ್ಲಿ ಹಿಂದುತ್ವ ಬೆಂಬಲಿತ ಫೇಸ್ಬುಕ್ ಖಾತೆಯಲ್ಲಿ ಕೃತಕ ಬುದ್ಧಿಮತ್ತೆ ಸೃಷ್ಟಿತ ವಿಡಿಯೋವೊಂದನ್ನು ಪೋಸ್ಟ್ ಮಾಡಲಾಗಿತ್ತು. ಪ್ರಧಾನಿ ನರೇಂದ್ರ ಮೋದಿ, ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಮತ್ತು ಉತ್ತರ ಪ್ರದೇಶದ ಮುಖ್ಯಮಂತ್ರಿ ಯೋಗಿ ಆದಿತ್ಯನಾಥ್ ಅವರ ಜೊತೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೆಜ್ಜೆ ಹಾಕುತ್ತಿರುವಂತೆ ವಿಡಿಯೋ ಸೃಷ್ಟಿಸಿ ರಘುಪತಿ ರಾಘವ ರಾಜಾರಾಮನ್ನ ಹಾಡನ್ನು ಹಿನ್ನೆಲೆಯಲ್ಲಿ ಬಳಸಲಾಗಿತ್ತು.
ರಘುಪತಿ ರಾಘವ ರಾಜ ರಾಮ.
BJP ಮತ್ತು ಸಂಘ ಪರಿವಾರವು ಅಂಬೇಡ್ಕರ್ ಅವರನ್ನು ವೋಟ್ ಬ್ಯಾಂಕ್ ರಾಜಕಾರಣದ ಭಾಗವಾಗಿ ಅಪ್ರಾಪ್ರಿಯೇಟ್ ಮಾಡಿಕೊಳ್ಳುವ ಕಸರತ್ತು ಮಾಡುವುದು ಇದೇ ಮೊದಲೇನಲ್ಲ. ಆದರೆ ಅಂಬೇಡ್ಕರ್ ಅವರ ಹೆಸರಲ್ಲಿ ಸುಳ್ಳುಗಳನ್ನು ಬಿತ್ತುವುದು ಮಾತ್ರ ಆತಂಕಕಾರಿ. ಸದರಿ ವಿಡಿಯೋ ತುಣುಕಿನ ಕೊನೆಯಲ್ಲಿ Caste Census ಎಂಬ ಬೋರ್ಡ್ ಹಿಡಿದು ನಿಂತಿರುವಂತಹ ರಾಹುಲ್ ಗಾಂಧಿ ಅವರನ್ನು ಬಾಬಾ ಸಾಹೇಬರು ತಿರಸ್ಕರಿಸಿ ಮುಂದೆ ನಡೆಯುತ್ತಿರುವಂತೆ ಸೃಷ್ಟಿಸಲಾಗಿತ್ತು. ಆ ಮೂಲಕ ಅಂಬೇಡ್ಕರ್ ಅವರು ಜಾತಿಗಣತಿಯನ್ನು ಒಪ್ಪುತ್ತಿರಲಿಲ್ಲ ಎಂಬಂತೆ ಬಿಂಬಿಸಲಾಗ್ತಾ ಇದೆ. ಆದರೆ ಜಾತಿಗಣತಿಯ ಮಹತ್ವವನ್ನು ಕುರಿತು ಬಾಬಾ ಸಾಹೇಬರು ಅನೇಕ ಸಂದರ್ಭದಲ್ಲಿ ಮಾತಾಡಿರುವುದನ್ನು ನಾವು ಗಮನಿಸಬೇಕು. ಈ ಎಲ್ಲ ವಿಚಾರಗಳನ್ನು ಈ ವಿಡಿಯೋದಲ್ಲಿ ತಿಳಿಸುವ ಕಿರು ಪ್ರಯತ್ನ ಮಾಡ್ತಾ ಇದ್ದೇನೆ. ಕೊನೆಯವರೆಗೂ ಈ ವಿಡಿಯೋವನ್ನು ಸ್ಕಿಪ್ ಮಾಡದೆ ನೋಡಿ. ನಮಸ್ಕಾರ, ನೀಲಿ ಬಾವುಟ ವಿಡಿಯೋ ಸರಣಿಗೆ ಸ್ವಾಗತ. ನಾನು ನಿಮ್ಮ ಯತಿರಾಜ್ ಬ್ಯಾಲಹಳ್ಳಿ. ಬ್ರಿಟಿಷ್ ಆಳ್ವಿಕೆಯ ಸಂದರ್ಭದಲ್ಲಿ ಮೊಟ್ಟ ಮೊದಲಿಗೆ ಅಂದರೆ 1881ರಲ್ಲಿ ಜನಗಣತಿಯನ್ನು ಆರಂಭಿಸಲಾಯಿತು. 10 ವರ್ಷಕ್ಕೊಮ್ಮೆ ನಡೆಯುತ್ತಿದ್ದಂತಹ ಗಣತಿಯಲ್ಲಿ ಜನಸಂಖ್ಯೆಯ ಪ್ರಮಾಣವನ್ನು ತಿಳಿದುಕೊಳ್ಳುವುದು ಆಡಳಿತಗಾರರಿಗೆ ಅಗತ್ಯವಾಗಿತ್ತು. ಕಾಲಾನುಕ್ರಮದಲ್ಲಿ ಜನಗಣತಿಯೊಂದಿಗೆ ಜಾತಿಗಣತಿಯನ್ನು ಮಾಡಬೇಕೆಂಬುದು ಬ್ರಿಟಿಷರು ಮನಗೊಂಡರು. ಮುಖ್ಯವಾಗಿ ಹಿಂದೂ ಸಮುದಾಯದಲ್ಲಿನ ಅಸ್ಪೃಶ್ಯರ ಜನಸಂಖ್ಯೆಯನ್ನು ತಿಳಿದುಕೊಳ್ಳುವುದಕ್ಕಾಗಿ ಈ ಪ್ರಯತ್ನವನ್ನು ಮಾಡಿದಂಥ ಸಂದರ್ಭದಲ್ಲಿ ಸವರ್ಣೀಯ ಹಿಂದೂ ಸಮಾಜ ಹಿಂದೂಗಳನ್ನು ಒಡೆಯಲಾಗ್ತಿದೆ ಅಂತ ಈಗೇನು ಹೇಳ್ತಾ ಇದ್ದಾರಲ್ಲ ಅದೇ ರೀತಿ ಗುಲ್ಲೆಬ್ಬಿಸಿ ಬ್ರಿಟಿಷರ ವಿರುದ್ಧ ಬೀದಿಗಿಳಿದರು. ಜಾತಿಗಣತಿಯನ್ನು ಆರಂಭಿಕ ವರ್ಷಗಳಲ್ಲಿ ವಿರೋಧಿಸಿದಂತಹ ಜನ ಕೊಡ್ತಿದ್ದಂತಹ ಮೊದಲ ಕಾರಣ ಹಿಂದೂಗಳಿಂದ ಅಸ್ಪೃಶ್ಯರನ್ನು ಬೇರ್ಪಡಿಸಿ ಹಿಂದೂಗಳ ಸಂಖ್ಯೆ ಕಡಿಮೆ ಮಾಡಲಾಗ್ತಿದೆ ಎಂಬುದಾಗಿತ್ತು. ಆದರೆ ಬ್ರಿಟಿಷರು ಇಂತಹ ವಾದಕ್ಕೆ ಸೊಪ್ಪನ್ನಾಕಲಿಲ್ಲ. ಯಾವಾಗ ದಲಿತರಿಗೆ ರಾಜಕೀಯ ಪ್ರಾತಿನಿಧ್ಯ ಕೊಡುವ ವಿಚಾರ ಬಂತೋ ಆ ಸಂದರ್ಭದಲ್ಲಿ ಅಸ್ಪೃಶ್ಯರು ಆ ಪ್ರಮಾಣದಲ್ಲಿ ಇಲ್ಲ, ಅಸ್ಪೃಶ್ಯತೆಯನ್ನು ಅಳೆಯುವ ಮಾನದಂಡ ಸರಿಯಾಗಿಲ್ಲ ಅಂತ ಅಡ್ಡಗಾಲು ಹಾಕಲು ಕೂಡ ಈ ಜನ ನೋಡ್ತಾರೆ. ಈ ಎಲ್ಲ ವಿಚಾರಗಳನ್ನು ಬಾಬಾ ಸಾಹೇಬರು ತಮ್ಮ ಬರಹದಲ್ಲಿ ದಾಖಲಿಸಿದ್ದಾರೆ. ಬಾಬಾ ಸಾಹೇಬರ ಬರಹಗಳು ಮತ್ತು ಭಾಷಣಗಳು ಸಂಪುಟ 4ರಲ್ಲಿ ದಾಖಲಿಸಿರುವಂತಹ ಕೆಲವು ಸಂಗತಿಗಳನ್ನು ಸಂಕ್ಷಿಪ್ತವಾಗಿ ತಿಳಿಸುವ ಪ್ರಯತ್ನ ಮುಂದೆ ಮಾಡ್ತಾ ಇದ್ದೀನಿ. ಅನೇಕ ಸಂದರ್ಭಗಳಲ್ಲಿ ಬಾಬಾ ಸಾಹೇಬರು ಜಾತಿಗಣತಿಯ ಮಹತ್ವವನ್ನು ಎತ್ತಿ ಹಿಡಿದಿದ್ದರು ಎಂಬುದನ್ನು ನಾವು ಮರೆಯೋಕ್ಕಾಗಲ್ಲ. ಜಾತಿಗಣತಿ ವಿರೋಧಿಸಿದವರ ಬಗ್ಗೆ ಅಂಬೇಡ್ಕರ್ ಅವರು ಹೀಗೆ ಹೇಳ್ತಾರೆ: ಜನಗಣತಿಯನ್ನು ಜಾತಿಯ ಆಧಾರದಲ್ಲಿ ಮಾಡಲು ಸವರ್ಣ ಹಿಂದೂಗಳು ಯಾವಾಗಲೂ ವಿರೋಧಿಸ್ತಾರೆ.
ಜನಗಣತಿಯ ಮಾಹಿತಿಯಲ್ಲಿ ಜಾತಿ ಸಂಬಂಧಿತ ಪ್ರಶ್ನೆಗಳನ್ನು ಒಪ್ಪದವರು ಜನಸಂಖ್ಯೆಯನ್ನು ಜಾತಿ ಮತ್ತು ಬುಡಕಟ್ಟುಗಳಾಗಿ ವಿಭಜಿಸುವ ಪ್ರಯತ್ನವನ್ನು ಅದಿಮಿಟ್ಟರು. ಜಾತಿ ಮತ್ತು ಬುಡಕಟ್ಟುಗಳ ವಿಭಜನೆ ಸ್ವರೂಪ ನಿಧಾನವಾಗಿ ಬದಲಾಗುತ್ತಿರುವುದರಿಂದ 10 ವರ್ಷಕ್ಕೊಮ್ಮೆ ನಡೆಯುವಂತಹ ಜನಗಣತಿಯಿಂದ ಈ ಸಂಖ್ಯೆಯನ್ನು ನಿರ್ಣಯಿಸಬಾರದೆಂದು 1901ರಲ್ಲಿ ನಡೆದಂತಹ ಜನಗಣತಿಯಲ್ಲಿ ಒಂದು ಸಲಹೆ ಬಂದಿತ್ತು ಕೂಡ ಅಂತ ಬಾಬಾ ಸಾಹೇಬರು ದಾಖಲಿಸ್ತಾರೆ. ಮುಂದುವರೆದು ಇಂತಹ ಆಕ್ಷೇಪಗಳು ಜನಗಣತಿಯ ನಿರ್ದೇಶಕರ ಮೇಲೆ ಯಾವುದೇ ಪರಿಣಾಮವನ್ನು ಬೀರಲಿಲ್ಲ. ಜನಗಣತಿಯ ನಿರ್ದೇಶಕರ ದೃಷ್ಟಿಯಲ್ಲಿ ಜಾತಿ ಆಧಾರದ ಮೇಲೆ ಜನಗಣತಿ ಮಾಡುವುದು ಅತಿ ಮುಖ್ಯ ಅವಶ್ಯಕವಾಗಿತ್ತು. ಅದಕ್ಕೆ ಪೋಷಕವಾಗಿ ಜನಗಣತಿಯ ನಿರ್ದೇಶಕರು ಮಂಡಿಸಿದಂತಹ ವಾದ ಏನಂತಂದರೆ, ಅದನ್ನು ಅಂಬೇಡ್ಕರ್ ಅವರು ದಾಖಲಿಸ್ತಾ ಹೋಗ್ತಾರೆ. ಭಾರತದ ಜನಸಂಖ್ಯೆ ವಿಚಾರದಲ್ಲಿ ಯಾವುದಾದರೂ ಉಪಯುಕ್ತವಾದಂತಹ ಚಿಂತನೆ ನಡೆಯಬೇಕಾದರೆ ಅಲ್ಲಿ ಜಾತಿ ಪದ್ಧತಿಯ ಮಹತ್ವವನ್ನು ಮರೆತು ಚಿಂತಿಸುವುದನ್ನು ನಾವು ಊಹಿಸುವುದು ಕೂಡ ಕಷ್ಟ. ಇಂದಿಗೂ ಭಾರತದ ಸಾಮಾಜಿಕ ವ್ಯವಸ್ಥೆಯ ತಳಹದಿಯೇ ಜಾತಿ. ಆದ್ದರಿಂದ ಭಾರತದ ಸಾಮಾಜಿಕ ಪರಿವರ್ತನೆಯನ್ನು ಗುರುತಿಸಲು ಜಾತಿಯ ಗಣನೆಯು ಅತ್ಯವಶ್ಯಕ ಎಂಬ ಮಾತನ್ನು ಗಣತಿ ನಿರ್ದೇಶಕರು ಉಲ್ಲೇಖಿಸ್ತಾರೆ. ಇದನ್ನು ಬಾಬಾ ಸಾಹೇಬರು ತಮ್ಮ ಕೃತಿಯಲ್ಲಿ ಎತ್ತಿಡಿತಾರೆ. 1911ನೇ ಜನಗಣತಿಯಲ್ಲಿ 10 ರೀತಿಯ ಪ್ರಮಾಣಗಳನ್ನು ವಿಧಿಸಲಾಗಿತ್ತು. ಆ ಪ್ರಮಾಣಗಳನ್ನು ಮಾನ್ಯ ಮಾಡುವ ಜಾತಿಗಳನ್ನು ಒಂದೇ ಶ್ರೇಣಿಯಲ್ಲಿ ಸೇರಿಸಿ ಎಣಿಸುವಂತಹ ಪ್ರಯತ್ನ ಕೂಡ ಮಾಡಲಾಯಿತು. ಆ ಪ್ರಮಾಣಗಳು ಯಾವುವು ಅಂತಂದರೆ, 1, ಬ್ರಾಹ್ಮಣರ ಶ್ರೇಷ್ಠತೆಯನ್ನು ನಿರಾಕರಿಸುವವರು. 2, ಬ್ರಾಹ್ಮಣರು ಮತ್ತು ಹಿಂದೂ ಗುರುಗಳಿಂದ ಮಂತ್ರದೀಕ್ಷೆಯನ್ನು ಪಡೆಯದವರು. 3, ವೇದ ಪ್ರಮಾಣವನ್ನು ಒಪ್ಪದವರು. 4, ಹಿಂದೂ ಧರ್ಮದ ದೊಡ್ಡ ದೇವತೆಗಳನ್ನು ಪೂಜಿಸದವರು. 5, ಬ್ರಾಹ್ಮಣ ಪುರೋಹಿತರನ್ನು ಒಪ್ಪದವರು. 6, ಸಂಪ್ರದಾಯಸ್ಥ ಬ್ರಾಹ್ಮಣರು ಸೇರಿಸ ಬಯಸದವರು. 7, ಸಾಧಾರಣ ಹಿಂದೂ ದೇವಾಲಯದ ಒಳಗೆ ಪ್ರವೇಶ ಪಡೆಯದವರು. 8, ಊರಿನಿಂದ ಹೊರದೂಡಲ್ಪಟ್ಟವರು. 9, ಸತ್ತವರನ್ನು ಹೂಳುವವರು. 10, ಗೋವನ್ನು ಆರಾಧಿಸದವರು ಮತ್ತು ಗೋಮಾಂಸವನ್ನು ತಿನ್ನುವವರು. ಈ ರೀತಿ ವಿಭಾಜಿಸಿ ಅಸ್ಪೃಶ್ಯರು ಮತ್ತು ಇತರ ಸಮುದಾಯಗಳನ್ನು ಬ್ರಿಟಿಷರು ಗುರುತಿಸ್ತಾರೆ. ಜಾತಿಯ ಆಧಾರದ ಮೇಲೆ ಇಂತಹ ಎಣಿಕೆ ಮಾಡಬಾರದು ಎಂಬ ವಾದವನ್ನು ಹಿಂದೂಗಳು ಪ್ರಬಲವಾಗಿ ಮುಂದೆ ತರ್ತಾರೆ. ಆದರೆ ಅವರ ವಿರೋಧದಿಂದ ಯಾವ ಪ್ರಯೋಜನವೂ ಕೂಡ ಆಗಲಿಲ್ಲ ಮತ್ತು ಜನಗಣತಿಯನ್ನು ಮಾನ್ಯ ಮಾಡಿದ್ದ 10 ಪ್ರಮಾಣಗಳನ್ನು ಒಪ್ಪಿ ಅದಕ್ಕನುಗುಣವಾಗಿ ಜಾತಿಗಳನ್ನು ಬೇರೆಯಾಗಿರೇ ಎಣಿಸುವಂತಹ ಪದ್ಧತಿ ಮುಂದುವರಿತತೆ. ಆದರೂ ಅವರ ವಿರೋಧ ತಪ್ಪಲಿಲ್ಲ. 1921ರಲ್ಲಿ ನಡೆದ ಜನಗಣತಿಯಲ್ಲಿ ಅದು ಮತ್ತೆ ತಲೆ ಎತ್ತಿ ಬರುತ್ತೆ. ಈ ಸಾರಿ ಜಾತಿಯ ಆಧಾರದ ಮೇಲೆ ಜನಗಣತಿಯನ್ನು ಕಾನೂನುಬದ್ಧವಾಗಿ ವಿರೋಧಿಸುವಂತಹ ಪ್ರಯತ್ನ ಕೂಡ ನಡೆಯುತ್ತೆ. ಬ್ರಿಟಿಷ್ ಸಾಮ್ರಾಜ್ಯದ ಕೇಂದ್ರ ಶಾಸನಸಭೆಯಲ್ಲಿ 1920ರಲ್ಲಿ ಗೊತ್ತುವಳಿಯೊಂದನ್ನು ಮಂಡಿಸಿ ಜಾತಿಗಣತಿಯನ್ನು ತಡೆಯುವಂತಹ ಪ್ರಯತ್ನ ಆಗುತ್ತೆ. ಗೊತ್ತುವಳಿಯ ಆಕ್ಷೇಪಗಳು ಏನಿದ್ದವು ಅಂತಂದರೆ, ಒಂದು, ಜಾತಿ ಭೇದದಂತಹ ವ್ಯವಸ್ಥೆಯನ್ನು ಅಧಿಕಾರಯುತವಾದ ಕಾರ್ಯದಲ್ಲಿ ಗುರುತಿಸಿ ಬೆಳೆಸುವುದು ಅಸಾಧ್ಯವಾದದ್ದು. ಎರಡು, ಈ ಅಂಕಿಅಂಶಗಳು ಕರಾರುವಕ್ಕಾಗಿ ದೊರೆಯುವುದಿಲ್ಲ ಮತ್ತು ಕೆಲಸಕ್ಕೆ ಬಾರದವುಗಳಾಗಿವೆ. ಏಕೆಂದರೆ ಕೆಳಗಿನ ಜಾತಿಯ ಜನ ಈ ಅವಕಾಶಗಳನ್ನು ಬಳಸಿ ತಾವು ಮೇಲುವರ್ಗದವರೆಂದು ಹೇಳಿಕೊಳ್ತಾರೆ. ಈ ರೀತಿ ಅವರ ಆಕ್ಷೇಪಗಳು. ಈ ಕುರಿತು ಬರೆಯುತ್ತಾ ಅಂಬೇಡ್ಕರ್ ಅವರು, ಈ ವಿರೋಧಿ ಗೊತ್ತುವಳಿ ಏನಾದರೂ ಅಂಗೀಕಾರವಾಗಿಬಿಟ್ಟಿದ್ರೆ ಆಗ ಅಸ್ಪೃಶ್ಯರ ಸಂಖ್ಯೆ ಎಷ್ಟೆಂಬುದೇ ತಿಳಿಯಲು ಸಾಧ್ಯವಾಗ್ತಿರಲಿಲ್ಲ. ಅದೃಷ್ಟವಶಾತ್ ಈ ಗೊತ್ತುವಳಿಯನ್ನು ಮಂಡಿಸಿದವರು ಆ ದಿನ ಗೈರು ಹಾಜರಾದ್ರಿಂದ ಈ ಚರ್ಚೆ ಮುಂದಕ್ಕೆ ಬರಲಿಲ್ಲ. ಆದ್ದರಿಂದ 1921ನೇ ಇಸವಿಯ ಜನಗಣತಿಯ ನಿರ್ದೇಶಕರು ಎಂದಿನಂತೆ ಜಾತಿಯನ್ನು ಎಣಿಸುವುದನ್ನು ಮುಂದುವರಿಯಲು ಸ್ವತಂತ್ರರಾದರು ಅಂತಾರೆ ಬಾಬಾ ಸಾಹೇಬರು. 1881ರ ಗಣತಿಯ ವೇಳೆ ಬೇರೆ ಬೇರೆ ಜಾತಿ ಮತಗಳನ್ನು ಪಟ್ಟಿ ಮಾಡಿ ಅವುಗಳ ಸಂಖ್ಯೆಯನ್ನು ಒಟ್ಟುಗೂಡಿಸಿ ಭಾರತದ ಜನಸಂಖ್ಯೆ ಎಷ್ಟಿತ್ತು ಎಂಬುದನ್ನು ಕಂಡುಕೊಳ್ಳುವ ಪ್ರಯತ್ನ ಆಯಿತು. ಅದಕ್ಕಿಂತ ಹೆಚ್ಚೇನು ಕೆಲಸ ಆ ಸಂದರ್ಭದಲ್ಲಿ ಆಗಲಿಲ್ಲ. ಎರಡನೇ ಜನಗಣತಿ 1891ರಲ್ಲಿ ನಡೆದಂಥ ಸಂದರ್ಭದಲ್ಲಿ ಮೊತ್ತ ಮೊದಲಿಗೆ ಜನಸಂಖ್ಯೆಯನ್ನು ಜಾತಿ ಮತ್ತು ಬುಡಕಟ್ಟು ಹಾಗೂ ವಿವಿಧ ಶ್ರೇಣಿಗಳಾಗಿ ವರ್ಗೀಕರಿಸಲಾಯಿತು. ಭಾರತದ ಮೂರನೆಯ ಜನಗಣತಿ 1901ರಲ್ಲಿ ನಡೆಯುತ್ತೆ. ಆದರೆ ಅಸ್ಪೃಶ್ಯರನ್ನು ಸ್ಪಷ್ಟವಾಗಿ ನಿರ್ದೇಶಿಸಿ ಅವರ ಜನಸಂಖ್ಯೆಯನ್ನು ತಿಳಿಯುವ ಉದ್ದೇಶಪೂರ್ವಕ ಪ್ರಯತ್ನ ಆಗಿದ್ದು 1911ರಲ್ಲಿ ಎಂಬುದನ್ನು ನಾವು ಗಮನಿಸಬೇಕು. 1911ನೇ ಇಸ್ವಿಯ ಜನಗಣತಿಯ ವೇಳೆಗೆ ಮಾರ್ಲೆ ಮಿಂಟೋ ಸುಧಾರಣೆಗಳು ಸಿದ್ಧವಾಗಿದ್ದವು. ಆ ವೇಳೆಗೆ ಭಾರತದ ಮುಸ್ಲಿಮರು ಶಾಸನಸಭೆಗಳಲ್ಲಿ ತಮಗೆ ಸೂಕ್ತವಾದ ಪ್ರಾತಿನಿಧ್ಯವನ್ನು ಪ್ರತ್ಯೇಕ ಚುನಾವಣೆಗಳ ಮೂಲಕ ದೊರಕಿಸಿಕೊಡಬೇಕೆಂದು ಒತ್ತಾಯಿಸ್ತಾ ಇದ್ದರು. ಜನಗಣತಿಯ ನಿರ್ದೇಶಕರು ಅಸ್ಪೃಶ್ಯರನ್ನು ಪ್ರತ್ಯೇಕವಾಗಿ ಎಣಿಸಲಾಗುವುದು ಎಂಬುದಾಗಿ ಪ್ರಕಟಿಸಿದ ಸಂದರ್ಭದಲ್ಲಿ ಹಿಂದೂಗಳಲ್ಲಿ ಒಂದು ದೊಡ್ಡ ಕೋಲಾಹಲವೇ ಉಂಟಾಯಿತು. ಇದನ್ನು ಬಾಬಾ ಸಾಹೇಬರು ವಿಸ್ತೃತವಾಗಿ ಚರ್ಚಿಸಿದ್ದಾರೆ. ಜನಗಣತಿಯ ನಿರ್ದೇಶಕರ ಉದ್ದೇಶವನ್ನು ಅತ್ಯಂತ ಪ್ರಬಲ ರೀತಿಯಲ್ಲಿ ವಿರೋಧಿಸಲು ಹಿಂದೂಗಳು ರಾಷ್ಟ್ರಾದ್ಯಂತ ಅನೇಕ ಪ್ರತಿಭಟನಾ ಸಭೆಗಳನ್ನು ನಡೆಸ್ತಾರೆ. ನಿರ್ದೇಶಕರು ಯಾವುದಕ್ಕೂ ಎದೆಗುಂದಲಿಲ್ಲ. ತನ್ನ ಉದ್ದೇಶದ ಯೋಜನೆಯನ್ನು ಕಾರ್ಯಗತಗೊಳಿಸಲು ಅವರು ನಿರ್ಧರಿಸಿದರು. ಅಸ್ಪೃಶ್ಯರನ್ನು ಪ್ರತ್ಯೇಕವಾಗಿ ಗಣನೆ ಮಾಡಲು ಅವರು ಅನುಸರಿಸಿದ ಕಾರ್ಯವಿಧಾನವಂತೂ ವಿನೂತನವಾದದ್ದೇ. ಕೆಲವು ಮಾನದಂಡಕ್ಕೆ ನಿಲ್ಲದ ಅಥವಾ ಕೆಲವು ನ್ಯೂನತೆಗಳಿಗೊಳಗಾದ ಹಿಂದೂ ಜಾತಿ ಮತ್ತು ಬುಡಕಟ್ಟಿಗೆ ಸೇರಿದ ಜನರನ್ನು ಪ್ರತ್ಯೇಕವಾಗಿ ಎಣಿಸುವಂತೆ ಬೇರೆ ಬೇರೆ ಪ್ರಾಂತ್ಯದ ಜನಗಣತಿಯ ಮೇಲ್ವಿಚಾರಕರಿಗೆ ಜನಗಣತಿಯ ನಿರ್ದೇಶಕರು ಅಪ್ಪಣೆ ಮಾಡಿದರು. ಈ ವಿಚಾರವನ್ನು ಅಂಬೇಡ್ಕರ್ ಅವರು ತುಂಬ ಶ್ಲಾಘನೆಯಿಂದ ಮಾತಾಡ್ತಾರೆ. 1911ನೇ ಇಸ್ವಿಯ ಜನಗಣತಿಯ ನಿರ್ದೇಶಕರು ಅಸ್ಪೃಶ್ಯರ ಒಟ್ಟು ಜನಸಂಖ್ಯೆ ಎಷ್ಟೆಂದು ಹೇಳಿದರೋ ಅದನ್ನೇ 1921ರ ಜನಗಣತಿ ನಿರ್ದೇಶಕರು ದೃಢೀಕರಿಸ್ತಾರೆ. 1931ನೆಯ ಜನಗಣತಿಯ ವೇಳೆ ಜನಗಣತಿಯ ನಿರ್ದೇಶಕರು ಮಹತ್ವದ ಅಭಿಪ್ರಾಯವನ್ನು ಹೇಳ್ತಾರೆ. ದಲಿತ ವರ್ಗದಲ್ಲಿರುವವರಲ್ಲಿ ಅರಿವು ಮತ್ತು ಸಂಘಟನೆ ಬೆಳೀತಾ ಇದೆ. ಶಾಸನ ಸಭೆಗಳಲ್ಲಿ ಅಧಿಕಾರಯುತವಾದಂತಹ ಪ್ರಾತಿನಿಧ್ಯ ಇಲ್ಲದಿರುವುದರಿಂದ ಈ ಸಮಸ್ಯೆಯನ್ನು ನೇರವಾಗಿ ಎದುರಿಸಿ ದಲಿತರ ಸಂಖ್ಯೆ ಎಷ್ಟು ಎಂಬುದನ್ನು ತಿಳಿಯಲು ಪ್ರಯತ್ನಿಸುವುದು ಸೂಕ್ತ ಆಗಿದೆ ಅಂತ ಹೇಳ್ತಾರೆ. ಅಷ್ಟರಲ್ಲಿ 1919ನೇ ಇಸವಿಯ ಭಾರತ ಸರ್ಕಾರದ ಅಧಿನಿಯಮದಂತೆ ಜಾರಿಗೊಳಿಸಿದಂತಹ ಸುಧಾರಣೆಗಳ ಫಲಶ್ರುತಿ ಏನಿತ್ತು ಎಂಬುದನ್ನು ಪರೀಕ್ಷಿಸಿ ಇನ್ನು ಮುಂದೆ ತರಬೇಕಾದ ಸುಧಾರಣಾ ಸ್ವರೂಪಗಳನ್ನು ಸೂಚಿಸಲು ಬ್ರಿಟಿಷ್ ಪಾರ್ಲಿಮೆಂಟ್ನಿಂದ ಯೋಜಿತವಾದಂತಹ 1929ರ ಸೈಮನ್ ಕಮಿಷನ್ ತನ್ನ ಕೆಲಸವನ್ನು ಆರಂಭಿಸಿತ್ತು. 1919ರ ಕಾನೂನಿನಲ್ಲಿ ಸೇರಿ ಬಂದಂತಹ ಸುಧಾರಣೆಗಳನ್ನು ಕುರಿತು ಪರಿಶೀಲನೆ ಪ್ರಾರಂಭಿಸಿದಾಗ ಮಾಂಟೆಗೋ ಚೆಲ್ಸ್ಫರ್ಡ್ ವರದಿಯ ಕರ್ತೃಗಳು ಅಸ್ಪೃಶ್ಯರ ಸಮಸ್ಯೆಯನ್ನು ಸ್ಪಷ್ಟವಾಗಿ ಗುರುತಿಸಿದರು. ಶಾಸನ ಸಭೆಗಳಲ್ಲಿ ಅವರ ಪ್ರಾತಿನಿಧ್ಯಕ್ಕೆ ಸೂಕ್ತ ವ್ಯವಸ್ಥೆ ಮಾಡುತ್ತೇವೆಂದು ದಿಟ್ಟ ಹೆಜ್ಜೆಯನ್ನು ಇಟ್ಟಿದ್ದರು. ಆದರೆ ಲಾರ್ಡ್ ಸೌತ್ ಬರೋರವರ ಅಧ್ಯಕ್ಷತೆಯಲ್ಲಿ ಮತಚಲಾವಣೆ ಮತ್ತು ಚುನಾವಣಾ ಸ್ವರೂಪವನ್ನು ನಿರ್ಣಯಿಸಲು ನೇಮಕವಾದಂತಹ ಸಮಿತಿಯು ಈ ಅಂಶವನ್ನು ಸಂಪೂರ್ಣವಾಗಿ ಮರೆಯಿತು. ಇದನ್ನು ಒಪ್ಪದ ಭಾರತ ಸರ್ಕಾರ ಒಂದು ಟೀಕೆಯನ್ನು ಕೂಡ ಮಾಡಿತು. ಅಸ್ಪೃಶ್ಯರು ತಮ್ಮ ಹಿತವನ್ನು ತಾವು ಕಾಪಾಡಲು ಕಲಿಯಬೇಕೆಂದು ಸುಧಾರಣಾ ಸಮಿತಿಯವರು ಹೇಳಿದ್ದಾರೆ. 60 ಅಥವಾ 70 ಸವರ್ಣ ಹಿಂದೂಗಳಿರುವ ಒಂದು ಸಮಿತಿಯಲ್ಲಿ ಒಬ್ಬ ಅಸ್ಪೃಶ್ಯ ಸದಸ್ಯನಿರುವುದರಿಂದ ಈ ಉದ್ದೇಶ ಸಾಧ್ಯವಾಗುತ್ತದೆ ಎಂಬುದು ಖಂಡಿತ ಹಾಸ್ಯಾಸ್ಪದ. ಆ ವರದಿಯ ಉದ್ದೇಶವನ್ನು ಸಾಧ್ಯಗೊಳಿಸಬೇಕಾದರೆ ಅಸ್ಪೃಶ್ಯರನ್ನು ಕುರಿತಂತೆ ಮತ್ತಷ್ಟು ಉದಾರವಾಗಿ ಯೋಚಿಸಬೇಕಾಗುತ್ತೆ ಅನ್ನುತ್ತೆ ಬ್ರಿಟಿಷ್ ಸರ್ಕಾರ. ಆ ಸಮಿತಿಯು ಅಸ್ಪೃಶ್ಯರಿಗೆ ಹಂಚಿರುವಂತಹ ಸ್ಥಾನಗಳನ್ನು 2ರಷ್ಟು ಮಾಡಬೇಕು ಎಂಬ ನಿರ್ದೇಶನವನ್ನು ಸರ್ಕಾರವು ಶಿಫಾರಸು ಮಾಡುತ್ತೆ. ಅದರಂತೆ 7 ಸ್ಥಾನಗಳಿಗೆ ಬದಲಾಗಿ 14 ಸ್ಥಾನಗಳನ್ನು ನೀಡಲಾಗುತ್ತೆ. ಆದರೆ ಅಸ್ಪೃಶ್ಯರಿಗೆ ಸರಿಯಾದ ನ್ಯಾಯ ಆಗಲೂ ಕೂಡ ಸಿಗೋದಿಲ್ಲ. ಸೈಮನ್ ಕಮಿಷನ್ ಅಸ್ಪೃಶ್ಯರ ಜನಸಂಖ್ಯೆಯ ವಿಚಾರದಲ್ಲಿ ಆಳವಾದ ಅನ್ವೇಷಣೆ ಮಾಡಬೇಕಾಯಿತು. ವಿವಿಧ ಪ್ರಾಂತ್ಯಗಳಲ್ಲಿ ವಾಸಿಸುವಂತಹ ಅಸ್ಪೃಶ್ಯರ ಸಂಖ್ಯೆಯ ಮಾಹಿತಿಯನ್ನು ಕೊಡುವಂತೆ ಪ್ರಾಂತೀಯ ಸರ್ಕಾರಗಳಿಗೆ ಕರೆಯನ್ನು ನೀಡಿತು ಮತ್ತು ಸರ್ಕಾರಗಳು ಬಹಳ ಎಚ್ಚರಿಕೆಯಿಂದ ಈ ಮಾಹಿತಿಯನ್ನು ಸಿದ್ಧಗೊಳಿಸಿದ್ವು. ಆದ್ದರಿಂದ ಸೌತ್ ಬರೋ ಸಮಿತಿ ಮತ್ತು ಸೈಮನ್ ಕಮಿಷನ್ಗಳಲ್ಲಿ ಕೊಡಲಾದಂತಹ ಅಸ್ಪೃಶ್ಯರ ಜನಸಂಖ್ಯೆ ಮಹತ್ವವನ್ನು ಪಡೆಯಿತು. ಅಂದಿನ ಅಸ್ಪೃಶ್ಯರ ಸಂಖ್ಯೆ ಸುಮಾರು 5 ಕೋಟಿ ಎಂದು ಅಂದಾಜು ಮಾಡಿರುವುದು ಸ್ಪಷ್ಟವಾಗುತ್ತೆ. ಇದು ಅಸ್ಪೃಶ್ಯರ ಜನಸಂಖ್ಯೆ ಎಂಬುದನ್ನು 1911ರ ಜನಗಣತಿಯ ನಿರ್ದೇಶಕರು ಕಂಡುಹಿಡಿದದ್ದೇನಿತ್ತು ಮತ್ತು 1921ರ ಜನಗಣತಿಯ ನಿರ್ದೇಶಕರು ಮತ್ತು 1929ರ ಸೈಮನ್ ಕಮಿಷನ್ನಿಂದ ಮಾಡಲಾದಂತಹ ಅಂಕಿಅಂಶಗಳ ಈ ಎಲ್ಲವನ್ನು ತಾಳೆ ನೋಡಿ ಅದನ್ನು ದೃಢೀಕರಿಸಲಾಗುತ್ತೆ.
ಆದರೆ ಈ ಕಳೆದ 20 ವರ್ಷಗಳಾದ ದಾಖಲೆಯಲ್ಲಿ ಯಾವ ಹಿಂದೂ ಕೂಡ ಈ ಸಂಖ್ಯೆ ತಪ್ಪೆಂದು ಆಕ್ಷೇಪಿಸಿರಲಿಲ್ಲ. ಸೈಮನ್ ಕಮಿಷನ್ನೊಂದಿಗೆ ಸಹಕರಿಸಲು ಪ್ರಾಂತೀಯ ಮತ್ತು ಕೇಂದ್ರ ಶಾಸನಸಭೆಗಳಿಂದ ರಚಿತವಾದಂತಹ ಬೇರೆ ಬೇರೆ ಸಮಿತಿಗಳನ್ನು ಗಮನದಲ್ಲಿಟ್ಟುಕೊಂಡು ಹೇಳೋದಾದರೆ, ಹಿಂದೂಗಳು ಅಸ್ಪೃಶ್ಯರ ಈ ಸಂಖ್ಯೆಯನ್ನು ಯಾವ ತಕರಾರು ಇಲ್ಲದೆ ಒಪ್ಪಿಕೊಂಡಿದ್ದರು. ಆದರೆ 1932ರ ಲೋಥಿಯನ್ ಸಮಿತಿ ತನ್ನ ಕೆಲಸವನ್ನು ಆರಂಭಿಸಿದ ಸಂದರ್ಭದಲ್ಲಿ ಹಿಂದೂಗಳು ಇದ್ದಕ್ಕಿದ್ದಂತೆ ಈ ಸಂಖ್ಯೆಯನ್ನು ಒಪ್ಪದೆ ತಕರಾರನ್ನು ತೆಗಿತಾರೆ. ಕೆಲವು ಪ್ರಾಂತ್ಯಗಳಲ್ಲಿ ಅಸ್ಪೃಶ್ಯರೇ ಇಲ್ಲವಂತ ವಾದವನ್ನು ಮಾಡ್ತಾರೆ. ಈ ಘಟನೆ ಹಿಂದೂಗಳ ಮನೋಧರ್ಮ ಎಂತಹದ್ದು ಎಂಬುದನ್ನು ಸೂಚಿಸುತ್ತೆ. ಆ ಕಾರಣದಿಂದಾಗಿ ಅದನ್ನು ಕುರಿತು ಸ್ವಲ್ಪ ವಿವರಣೆಯನ್ನು ನೀಡಬೇಕು ಅಂತ ಬಾಬಾ ಸಾಹೇಬರು ಭಾಳ ವಿಸ್ತೃತವಾಗಿ ಮಾತಾಡ್ತಾ ಹೋಗ್ತಾರೆ. ಭಾರತದ ದುಂಡು ಮೇಜಿನ ಪರಿಷತ್ತಿನ ನಾಗರಿಕ ಉಪಸಮಿತಿಯ ಸಲಹೆಯಂತೆ ಲೋಥಿಯನ್ ಕಮಿಟಿಯನ್ನು ನೇಮಿಸಲಾಯಿತು. ಈ ಸಮಿತಿಯು ಮಧ್ಯ ಪ್ರಾಂತ್ಯ ಮತ್ತು ಅಸ್ಸಾಂ ಪ್ರಾಂತ್ಯವನ್ನು ಬಿಟ್ಟು ಭಾರತದ ಮಿಕ್ಕೆಲ್ಲ ಪ್ರಾಂತ್ಯಗಳನ್ನು ಭೇಟಿ ಮಾಡ್ತು. ಈ ಸಮಿತಿಯೊಂದಿಗೆ ಸಹಕರಿಸಲು ಬೇರೆ ಬೇರೆ ವಿಚಾರಧಾರೆಗಳನ್ನು ಪ್ರತಿನಿಧಿಸುವ ಹಾಗೂ ಆಯಾ ಪ್ರಾಂತ್ಯದಲ್ಲಿ ಕಾಣುವ ವಿವಿಧ ರಾಜಕೀಯ ಹಿತಾಸಕ್ತಿಗಳನ್ನು ಪ್ರತಿನಿಧಿಸುವ ಜನರನ್ನೊಳಗೊಂಡ ಪ್ರಾಂತೀಯ ಸಮಿತಿಗಳನ್ನು ಆಯಾ ಪ್ರಾಂತ್ಯದ ಸರ್ಕಾರಗಳು ರಚಿಸಿದವು. ಭಾರತದ ನಾಗರಿಕ ಸಮಿತಿಯ ಅಧ್ಯಕ್ಷರಾದಂತಹ ಲಾರ್ಡ್ ಲೋಥಿಯನ್ಗೆ ಈ ಸಮಿತಿಯ ಉದ್ದೇಶವನ್ನು ಕುರಿತಂತೆ ಪ್ರಧಾನಮಂತ್ರಿಯವರು ಬರೆದ ಪತ್ರದಲ್ಲಿ ಕೆಲವು ಮಹತ್ವದ ವಿಚಾರಗಳಿದ್ದವು. ದುಂಡು ಮೇಜಿನ ಪರಿಷತ್ನಲ್ಲಿ ನಡೆದಂತಹ ಚರ್ಚೆಗಳಿಂದ ತಿಳಿದು ಬಂದ ಅಂಶವೇನೆಂದರೆ, ಹೊಸ ಸಂವಿಧಾನದಲ್ಲಿ ದಲಿತರ ಸೂಕ್ತ ಪ್ರಾತಿನಿಧ್ಯ ವ್ಯವಸ್ಥೆ ಮಾಡಬೇಕು ಮತ್ತು ಅದರ ಪ್ರಾತಿನಿಧ್ಯವನ್ನು ಇನ್ನು ಮುಂದೆ ನಾಮಕರಣದಿಂದ ನಿರ್ಣಯಿಸುವಂತಾಗಬಾರದು. ನಿಮಗೆ ತಿಳಿದಿರುವಂತೆ ದಲಿತರಿಗೆ ಪ್ರತ್ಯೇಕವಾದ ಚುನಾವಣೆ ಇರಬೇಕೆಂಬ ವಿಚಾರದಲ್ಲಿ ಭಿನ್ನಾಭಿಪ್ರಾಯವಿದ್ದು, ಸಾಮಾನ್ಯ ಚುನಾವಣೆಯಲ್ಲಿಯೇ ದಲಿತರು ತಮ್ಮ ಮತ ಚಲಾಯಿಸಲು ಅವಕಾಶ ಕೊಡುವುದು ಸೂಕ್ತವೆಂಬ ವಿಚಾರವನ್ನು ನಿರ್ಣಯಿಸಲು ನಿಮ್ಮ ಸಮಿತಿಯ ಸಲಹೆಯು ಸಹಕಾರಿಯಾಗುವಂತಿರಬೇಕು. ದಲಿತರ ಸಂಖ್ಯೆ ಸ್ಪಷ್ಟವೂ ನಿರ್ದಿಷ್ಟವೂ ಆಗಿರುವಂತಹ ಪ್ರಾಂತ್ಯಗಳಲ್ಲಿ ಅಥವಾ ಎಲ್ಲ ಪ್ರಾಂತ್ಯಗಳಲ್ಲಿ ದಲಿತ ವರ್ಗದವರನ್ನೇ ಒಂದು ಪ್ರತ್ಯೇಕ ಚುನಾವಣಾ ಸಮುದಾಯವಾಗಿ ರೂಪಿಸಬಯಸಿದರೆ ಆಗ ದಲಿತರಿಗೆ ಮತದಾನದ ಹಕ್ಕನ್ನು ಚುನಾವಣಾ ಸಮುದಾಯವಾಗಿ ರೂಪಿಸಬೇಕೇ ಎಂಬ ವಿಚಾರದಲ್ಲಿಯೂ ಕೂಡ ಬೆಳಕು ಚೆಲ್ಲುವಂತಿರಬೇಕು. ಹೀಗೆ ಈ ಪತ್ರದಲ್ಲಿ ಬಹಳಷ್ಟು ಮಹತ್ವದ ಸಂಗತಿಗಳನ್ನು ಉಲ್ಲೇಖಿಸಲಾಗಿರುತ್ತೆ. ಭಾರತದ ನಾಗರಿಕ ಸಮಿತಿಯಲ್ಲಿ ಬಾಬಾ ಸಾಹೇಬರು ಕೂಡ ಇದ್ದರು. ಅಸ್ಪೃಶ್ಯರ ಜನಸಂಖ್ಯೆಯನ್ನು 1911ರಿಂದ 1929ರವರೆಗೆ 4 ಸಾರಿ ಅಧಿಕಾರಯುತವಾಗಿ ಪರಿಶೀಲಿಸಿ ಅದು ಸುಮಾರು 5 ಕೋಟಿ ಎಂದು ನಿರ್ಣಯವಾಗಿದ್ದರಿಂದ ಅದರ ಬಗ್ಗೆ ಯಾವ ವಿರೋಧವೂ ಬಾರದೆಂದು ನಾನು ತಿಳಿದಿದ್ದೆ. ಭಾರತೀಯ ನಾಗರಿಕ ಸಮಿತಿಯ ಮುಂದೆ ಅಸ್ಪೃಶ್ಯರ ಜನಸಂಖ್ಯೆಯನ್ನು ಕುರಿತಂತೆ ತುಂಬ ಬಿರುಸಾದ ಮತ್ತು ಸಂಘಟಿತ ವಿರೋಧ ತಲೆದೋರದ್ದು ಆಶ್ಚರ್ಯ ತಂದುಬಿಟ್ಟಿದೆ ಅಂತ ಹೇಳ್ತಾರೆ ಅಂಬೇಡ್ಕರ್. ಅಂದರೆ ಅಸ್ಪೃಶ್ಯತೆ ಇಲ್ಲ ಅಂತ ಸ್ಥಾಪಿಸಲು ಸಾಕ್ಷಿಗಳ ಮೇಲೆ ಸಾಕ್ಷಿಗಳು, ಸಮಿತಿಗಳ ಮೇಲೆ ಸಮಿತಿಗಳು ಮುಂದೆ ಬಂದಿವೆ. ಇದು ನನ್ನನ್ನು ಚಕಿತನನ್ನಾಗಿ ಮಾಡಿತು ಅಂತ ಅಂಬೇಡ್ಕರ್ ಅವರು ಆಶ್ಚರ್ಯವನ್ನು ವ್ಯಕ್ತಪಡಿಸ್ತಾರೆ. ಹಿಂದೂಗಳು ಅಸ್ಪೃಶ್ಯರ ಸಂಖ್ಯೆಯನ್ನು ಇದ್ದಕ್ಕಿದ್ದಂತೆ ಲಕ್ಷಗಟ್ಟಲೆಯಿಂದ ಅತ್ಯಲ್ಪ ಸಂಖ್ಯೆಗೆ ಇಳಿಸಲು ಕಾರಣವೇನಿತ್ತು? 1911ರಿಂದಲೂ ಅವರ ಸಂಖ್ಯೆ 5 ಕೋಟಿ ಎಂದು ಎಲ್ಲ ಕಡೆಯೂ ದಾಖಲಾಗಿತ್ತು. ಅದನ್ನು ಯಾರೂ ಕೂಡ ಪ್ರಶ್ನೆ ಮಾಡಿರಲಿಲ್ಲ. 1932ರಲ್ಲಿ ಹಿಂದೂಗಳು ಯಾವ ಮಾರ್ಗದಿಂದಲಾದರೂ ಕೂಡ ಈ ಸಂಖ್ಯೆಯನ್ನು ಪ್ರತಿಭಟಿಸಬೇಕೆಂದು ಏಕೆ ಸಂಕಲ್ಪ ಮಾಡಿದರು ಎಂಬ ಪ್ರಶ್ನೆಯನ್ನು ಅಂಬೇಡ್ಕರ್ ಎತ್ತಾರೆ. ಅದಕ್ಕೆ ಉತ್ತರವನ್ನು ಕೂಡ ಅಂಬೇಡ್ಕರ್ ಅವರೇ ಕೊಡ್ತಾರೆ. ಇದಕ್ಕೆ ಉತ್ತರ ತುಂಬ ಸುಲಭ. 1932ರವರೆಗೆ ಅಸ್ಪೃಶ್ಯರಿಗೆ ರಾಜಕೀಯವಾಗಿ ಯಾವುದೇ ಮಹತ್ವವನ್ನು ಕೊಟ್ಟಿರಲಿಲ್ಲ. ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ ಎಂಬ 4 ವರ್ಣದ ಹಿಂದೂಗಳಿಂದ ಅಸ್ಪೃಶ್ಯರನ್ನು ಹೊರಗಿಟ್ಟಿದ್ರೂ ಕೂಡ ರಾಜಕೀಯ ಉದ್ದೇಶಗಳಿಗೆ ಮಾತ್ರ ಅವರನ್ನು ಹಿಂದೂ ಸಮಾಜದ ಅಂಗವೆಂದೇ ಗುರುತಿಸಲಾಗ್ತಾ ಇತ್ತು. ಆದ್ದರಿಂದ ಶಾಸನ ಸಭೆಗಳಲ್ಲಿ ಅವರ ಜನಸಂಖ್ಯೆಯಿಂದ ಯಾವ ಪರಿಣಾಮವೂ ಕೂಡ ಆಗ್ತಾ ಇರಲಿಲ್ಲ. 1932ರವರೆಗೆ ಶಾಸನ ಸಭೆಗಳ ಸ್ಥಾನಗಳು ಹಿಂದೂ ಮತ್ತು ಮುಸ್ಲಿಮರ ನಡುವೆ ಹಂಚಿಕೆಯಾಗುತ್ತಿದ್ದವೇ ಹೊರತು ಹಿಂದೂಗಳ ಪಾಲಿಗೆ ಬಂದಂತಹ ಸ್ಥಾನಗಳ ಸಂಖ್ಯೆಯಲ್ಲಿ ಅಸ್ಪೃಶ್ಯರು ಮತ್ತು ಸ್ಪೃಶ್ಯರ ನಡುವೆ ಯಾವುದೇ ಹಂಚಿಕೆ ಆಗ್ತಿರಲಿಲ್ಲ. ಹೀಗಾಗಿ ಈ ಎಲ್ಲ ಸ್ಥಾನಗಳು ಸ್ಪೃಶ್ಯರ ಪಾಲಿಗೆ ಹೋಗ್ತಾ ಇದ್ದರಿಂದ ಅಸ್ಪೃಶ್ಯರ ಸಂಖ್ಯೆ ಎಷ್ಟೆಂಬುದನ್ನು ತಿಳಿಯುವ ಪ್ರಯತ್ನವೇ ನಡೆಯಲಿಲ್ಲ. 1932ರ ಹೊತ್ತಿಗೆ ಪರಿಸ್ಥಿತಿ ಸಂಪೂರ್ಣವಾಗಿ ಬದಲಾಯಿತು. ಅಸ್ಪೃಶ್ಯರು ತಮ್ಮ ಪಾಲಿಗಾಗಿ ಒತ್ತಾಯ ಮಾಡಲು ಆರಂಭಿಸಿದರು. ಈ ಒತ್ತಾಯವನ್ನು ಮನ್ನಿಸಿ ದುಂಡು ಮೇಜಿನ ಸಭೆಯಲ್ಲಿ ಅಸ್ಪೃಶ್ಯರಿಗೆ ಪ್ರತ್ಯೇಕವಾದಂತಹ ಪ್ರಾತಿನಿಧ್ಯವನ್ನು ಕೊಡಲಾಯಿತು. ಹೀಗಾಗಿ ಅಸ್ಪೃಶ್ಯರ ಜನಸಂಖ್ಯೆಯ ವಿಷಯ ಅತ್ಯಂತ ಮಹತ್ವವನ್ನು ಪಡೀತು. ಅಸ್ಪೃಶ್ಯರ ಸಂಖ್ಯೆ ಕಡಿಮೆ ಇದ್ದಷ್ಟು ಸ್ಪೃಶ್ಯರಾದಂತಹ ಹಿಂದೂಗಳಿಗೆ ದೊರೆಯುವಂತಹ ರಾಜಕೀಯ ಪ್ರಾತಿನಿಧ್ಯ ಹೆಚ್ಚಾಗಿರುತ್ತೆ. 1932ಕ್ಕೆ ಮುಂಚೆ ಸ್ಪೃಶ್ಯರೆನಿಸಿದವರು ಅಸ್ಪೃಶ್ಯರ ಜನಸಂಖ್ಯೆಯ ವಿಚಾರದಲ್ಲಿ ವಿರೋಧವನ್ನು ಮಾಡದೇ ಇದ್ದಂತಹ ಮತ್ತು 1932ರ ನಂತರ ಅಸ್ಪೃಶ್ಯರೆಂಬುವರು ಇಲ್ಲವೇ ಇಲ್ಲ ಎಂಬುದಾಗಿ ಹೇಳುವುದರ ಹಿಂದಿನ ಉದ್ದೇಶ ಇದೇ ಆಗಿತ್ತು ಅಂತ ಅಂಬೇಡ್ಕರ್ ಅವರು ಸ್ಪಷ್ಟವಾಗಿ ತೆರೆದಿರ್ತಾರೆ. ಅಸ್ಪೃಶ್ಯರ ಜನಸಂಖ್ಯೆಯನ್ನು ಕಡಿಮೆ ಮಾಡಲು ಲೋಥಿಯನ್ ಸಮಿತಿಯ ಮುಂದೆ ಹಿಂದೂಗಳು ಕೊಟ್ಟಂತಹ ಕೋರಿಕೆಯ ಕಾರಣಗಳು ಎರಡು. ಒಂದು, ಜನಗಣತಿಯ ನಿರ್ದೇಶಕರು ಕೊಟ್ಟ ಸಂಖ್ಯೆ ದಲಿತ ವರ್ಗದ ಸಂಖ್ಯೆಯೇ ಹೊರತು ಅಸ್ಪೃಶ್ಯರ ಸಂಖ್ಯೆ ಅಲ್ಲ. ಯಾಕೆಂದರೆ ದಲಿತ ವರ್ಗದಲ್ಲಿ ಅಸ್ಪೃಶ್ಯರಲ್ಲದೇ ಇವರು ಕೂಡ ಸೇರ್ಕೊಂಡ್ಬಿಟ್ಟಿದ್ದಾರೆ ಎಂಬ ವಾದವನ್ನು ಮಂಡಿಸಲಾಗುತ್ತೆ. ಅವರು ಕೊಟ್ಟ ಇನ್ನೊಂದು ಕಾರಣ ಏನಂತಂದರೆ, ಅಸ್ಪೃಶ್ಯ ಎಂಬ ಪದಕ್ಕೆ ಭಾರತದಾದ್ಯಂತ ಎಲ್ಲ ಪ್ರಾಂತ್ಯಗಳಲ್ಲಿಯೂ ಕೂಡ ಬೇರೆ ಬೇರೆ ಅರ್ಥಗಳಿವೆ. ಅವರು ಕೊಟ್ಟ ಎರಡನೇ ಕಾರಣವೇನೆಂದರೆ, ಅಸ್ಪೃಶ್ಯ ಎಂಬ ಪದಕ್ಕೆ ಭಾರತದಾದ್ಯಂತ ಎಲ್ಲ ಪ್ರಾಂತ್ಯಗಳಲ್ಲೂ ಒಂದೇ ಅರ್ಥ ಇರುವಂತೆ ಅವರ ಜನಸಂಖ್ಯೆಯನ್ನು ಕಂಡುಹಿಡಿಯಬೇಕು. ಅಂದರೆ ಅಖಿಲ ಭಾರತ ಮಟ್ಟದಲ್ಲಿ ಅಸ್ಪೃಶ್ಯತೆಯನ್ನು ಗುರುತಿಸಲು ಒಂದೇ ಮಾನದಂಡ ಇರಬೇಕು ಎಂಬುದು ಅವರ ಮತ್ತೊಂದು ವಾದವಾಗಿತ್ತು. ಆದರೆ ಇದು ಎಂತಹ ದುರುದ್ದೇಶವನ್ನು ಹೊಂದಿತ್ತು ಎಂಬುದನ್ನು ಅಂಬೇಡ್ಕರ್ ಅವರು ವಿವರಿಸ್ತಾರೆ. ದೇಶಾದ್ಯಂತ ಅಸ್ಪೃಶ್ಯರನ್ನು ಗುರುತಿಸಲು ಒಂದೇ ಮಾನದಂಡ ಇರಬೇಕೆಂಬ ವಾದದ ಉದ್ದೇಶ ಅಸ್ಪೃಶ್ಯರ ಸಂಖ್ಯೆಯನ್ನು ಕಡಿಮೆ ಮಾಡಬೇಕು ಎಂಬುದಷ್ಟೇ ಆಗಿದೆ.
ಭಾರತದ ವಿವಿಧ ಪ್ರದೇಶದಲ್ಲಿ ಅಸ್ಪೃಶ್ಯತೆ ಬೇರೆ ಬೇರೆ ಸ್ವರೂಪದಲ್ಲಿದೆ ಎಂಬುದು ಚೆನ್ನಾಗಿ ಗೊತ್ತಿರುವ ವಿಚಾರ. ಕೆಲವು ಭಾಗಗಳಲ್ಲಿ ಅಸ್ಪೃಶ್ಯರು ಸ್ಪೃಶ್ಯರ ಕಣ್ಣಿಗೆ ಬಿದ್ದರೆ ಸಾಕು ಅಪವಿತ್ರ ಅಂತಾರೆ. ಭಾರತದ ಕೆಲವು ಇನ್ನಷ್ಟು ಭಾಗದಲ್ಲಿ ಅಸ್ಪೃಶ್ಯರನ್ನು ನೋಡುವುದು ಅಥವಾ ಸಮೀಪ ಬರುವುದು ಅಪವಿತ್ರವಲ್ಲ, ಕೇವಲ ಮುಟ್ಟಿದರೆ ಮಾತ್ರ ಅಪವಿತ್ರ. ಕೆಲವು ಭಾಗಗಳಲ್ಲಿ ಅಸ್ಪೃಶ್ಯರನ್ನು ನೀರು ಮತ್ತು ಆಹಾರವನ್ನು ಮುಟ್ಟಲು ಬಿಡೋದಿಲ್ಲ. ಕೆಲವು ಕಡೆ ದೇವಸ್ಥಾನಕ್ಕೆ ಪ್ರವೇಶವಿಲ್ಲದವರನ್ನು ಅಸ್ಪೃಶ್ಯರು ಅಂತ ಕರೀತಾರೆ. ಈ ರೀತಿಯಲ್ಲಿ ಬೇರೆ ಬೇರೆ ಪ್ರಾಂತ್ಯಗಳಲ್ಲಿ ಬೇರೆ ಬೇರೆಯ ಭಿನ್ನತೆಯ ರೀತಿಯಲ್ಲಿ ಅಸ್ಪೃಶ್ಯತೆ ಇದೆ. ಆದರೆ ಒಂದೇ ಮಾನದಂಡವನ್ನು ವಿಧಿಸಿದ್ರೆ ಅಸ್ಪೃಶ್ಯರ ಸಂಖ್ಯೆ ಕಡಿಮೆಯಾಗುತ್ತೆ. ಇದು ಇಲ್ಲಿನ ಹುನ್ನಾರ ಅಂತ ಅಂಬೇಡ್ಕರ್ ಅವರು ಸ್ಪಷ್ಟವಾಗಿ ಹೇಳ್ತಾರೆ. ಇದೇ ಸಂದರ್ಭದಲ್ಲಿ ಹಿಂದುಳಿದ ವರ್ಗಗಳ ಬಿಕ್ಕಟ್ಟನ್ನು ಕೂಡ ಚರ್ಚೆಗೆ ತರ್ತಾರೆ ಅಂಬೇಡ್ಕರ್ ಅವರು. ದಲಿತ ವರ್ಗ ಎಂಬ ಶ್ರೇಣಿಯಲ್ಲಿ ಅಸ್ಪೃಶ್ಯರೇ ಅಲ್ಲದಿರುವಂತಹ ಆರ್ಥಿಕವಾಗಿ ಮತ್ತು ಶೈಕ್ಷಣಿಕವಾಗಿ ಹಿಂದುಳಿದಿರುವಂತಹ ಇತರೆ ವರ್ಗದ ಜನರು ಕೂಡ ಸೇರುತ್ತಾರೆ ಎಂಬುದಾಗಿ ಹಿಂದುಳಿದ ಜನಾಂಗದ ಕೆಲವು ನಾಯಕರು ಸ್ಪರ್ಧೆಗಿಳಿದ್ರು. ಇದನ್ನು ಉಲ್ಲೇಖಿಸುತ್ತಾ ಬಾಬಾ ಸಾಹೇಬರು ಅಸ್ಪೃಶ್ಯರು ಮಾತ್ರವಲ್ಲದೆ ಆರ್ಥಿಕವಾಗಿ ಮತ್ತು ಶೈಕ್ಷಣಿಕವಾಗಿ ಹಿಂದುಳಿದ ಜನರಿಗೂ ಕೂಡ ಪ್ರತ್ಯೇಕ ಪ್ರಾತಿನಿಧ್ಯ ಇರಬೇಕೆಂಬ ಇವರ ವಾದ ಸರಿ ಇದೆ. 1920ರಲ್ಲಿ ಜಾರಿಗೆ ಬಂದಂತಹ ಸುಧಾರಿತ ಸಂವಿಧಾನದಲ್ಲಿ ಆರ್ಥಿಕವಾಗಿ ಮತ್ತು ಶೈಕ್ಷಣಿಕವಾಗಿ ಹಿಂದುಳಿದವರ ಹಕ್ಕುಗಳನ್ನು ಬಾಂಬೆ ಪ್ರಾಂತ್ಯದಲ್ಲಿ ಮರಾಠರಿಗೆ ಮತ್ತು ಇತರರಿಗೆ ಕೊಡಲಾಯಿತು. ಮದ್ರಾಸ್ ಪ್ರಾಂತ್ಯದಲ್ಲಿ ಬ್ರಾಹ್ಮಣೇತರರಿಗೆ ಅವರು ಆರ್ಥಿಕವಾಗಿ ಮತ್ತು ಶೈಕ್ಷಣಿಕವಾಗಿ ಹಿಂದುಳಿದಿದ್ದಾರೆ ಎಂಬ ಕಾರಣದಿಂದ ಕೊಡಲಾಯಿತು. ಆದ್ದರಿಂದ ಹಿಂದೂಗಳಲ್ಲಿ ಹಿಂದುಳಿದ ವರ್ಗದ ಪ್ರತಿನಿಧಿಗಳು ತಮಗೆ ಪ್ರತ್ಯೇಕ ಪ್ರಾತಿನಿಧ್ಯ ಬೇಕೆಂದು ಪ್ರತಿಪಾದಿಸಿದ್ದು ಖಂಡಿತವಾಗಿಯೂ ಸರಿಯಾದ ಕ್ರಮ. ಆದರೆ ತಮ್ಮನ್ನು ದಲಿತರೆಂದು ಸೇರಿಸಬೇಕೆನ್ನುವ ಅವರ ವಾದವನ್ನು ಅಸ್ಪೃಶ್ಯರು ಮತ್ತು ಸವರ್ಣ ಹಿಂದೂಗಳು ಯಾರೂ ಕೂಡ ಒಪ್ಪಲ್ಲ. ಈ ವಾದವನ್ನು ಒಪ್ಪಿದರೆ ದಲಿತರ ಜನಸಂಖ್ಯೆ ಹೆಚ್ಚುತ್ತದೆ ಎಂಬ ಕಾರಣದಿಂದ ಸವರ್ಣ ಹಿಂದೂಗಳು ವಿರೋಧಿಸ್ತಾರೆ. ಅಸ್ಪೃಶ್ಯರಲ್ಲದ ಯಾರನ್ನೂ ದಲಿತರ ವ್ಯಾಪ್ತಿಗೆ ಸೇರಿಸಬಾರ್ದೆಂಬ ಆಗ್ರಹವನ್ನು ಮಾಡ್ತಾರೆ. ಹಿಂದುಳಿದ ವರ್ಗದವರಿಗೆ ಇದ್ದಂತಹ ಸರಿಯಾದ ಮಾರ್ಗವೆಂದರೆ ಸ್ಪೃಶ್ಯ ಹಿಂದೂಗಳನ್ನು ಮುಂದುವರೆದವರು ಮತ್ತು ಹಿಂದುಳಿದವರೆಂದು ವಿಭಾಗಿಸಿ ಹಿಂದುಳಿದವರಿಗೆ ಪ್ರತ್ಯೇಕ ಪ್ರಾತಿನಿಧ್ಯ ಇರಬೇಕಂತ ಹೋರಾಡಬೇಕು. ಈ ರೀತಿಯ ಕ್ರಮವನ್ನು ತಕ್ಕೊಂಡಿದ್ರೆ ಅಸ್ಪೃಶ್ಯರು ಸಹ ಅವರನ್ನು ಬೆಂಬಲಿಸ್ತಾ ಇದ್ದರು ಎಂಬ ಅಭಿಪ್ರಾಯಕ್ಕೆ ಅಂಬೇಡ್ಕರ್ ಅವರು ಬರ್ತಾರೆ. ಇಂದಿನ ಸಂದರ್ಭದಲ್ಲಿ ದಲಿತ ಮತ್ತು OBC ಸಮುದಾಯಗಳ ನಡುವೆ ಇರಬೇಕಾದಂತಹ ಸಂಧಾನದ ಸೂತ್ರ ಕೂಡ ಇದಾಗಿದೆ ಅಂತ ಭಾವಿಸ್ಬೋದು. ಈ ರೀತಿಯಲ್ಲಿ ಬಾಬಾ ಸಾಹೇಬರು ಜಾತಿಗಣತಿ ಮತ್ತು ಅದರಿಂದಾಗುವ ಸಾಮಾಜಿಕ ಬದಲಾವಣೆಗಳ ಕುರಿತು ವಿವರಿಸ್ತಾ ಹೋಗ್ತಾರೆ. ಅದರ ಆಧಾರದಲ್ಲಿ ರಾಜಕೀಯ ಪ್ರಾತಿನಿಧ್ಯದ ಪ್ರಶ್ನೆಯನ್ನು ಮುನ್ನೆಲೆಗೆ ತರ್ತಾರೆ. ಆ ಮೂಲಕ ಎಲ್ಲ ದಮನಿತ, ದಲಿತ, ಅಲ್ಪಸಂಖ್ಯಾತ, ಹಿಂದುಳಿದ ಸಮುದಾಯಗಳ ಹಕ್ಕನ್ನು ಜಾರಿಗೊಳಿಸುವ ಆಶಯ ಅವರದಾಗಿತ್ತು. ಇಂದು ಬಾಬಾ ಸಾಹೇಬರ ಆಶಯಗಳು ಸರ್ಕಾರಕ್ಕೆ ಕೇಳಿಸುವಂತಾಗಲಿ, ಬಾಬಾ ಸಾಹೇಬರ ಆಶಯಗಳನ್ನು ಸರ್ಕಾರ ಈಡೇರಿಸುವ ಕೆಲಸ ಮಾಡಲಿ.
ಜಾತಿಗಣತಿ ವರದಿಯನ್ನು ಬಿಡುಗಡೆಗೊಳಿಸಲು ನಾವೆಲ್ಲರೂ ಆಗ್ರಹಿಸೋಣ. ಬಾಬಾ ಸಾಹೇಬರು ಜಾತಿಗಣತಿಯ ಬಗ್ಗೆ ಏನೆಲ್ಲ ಚರ್ಚೆ ಮಾಡಿದ್ದಾರೆ ಅಂತ ಮತ್ತಷ್ಟು ವಿವರಿಸುವ ಪ್ರಯತ್ನವನ್ನು ಮುಂದಿನ ವಿಡಿಯೋದಲ್ಲಿ ಸಾಧ್ಯವಾದರೆ ಮಾಡ್ತೇನೆ. ನಮಸ್ಕಾರ, ಜೈ ಭೀಮ್.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.